ಈ ಸಲ ನನಗಂತೂ ಆಸ್ಪತ್ರೆ ಸುತ್ತಾಡಿ ಸುತ್ತಾಡಿ ಸುಸ್ತಾಯಿತು. ಎರಡು ದಿನ ಪೂರ್ತಿ ಕಂಟಿನ್ಯೂಸ್ ಆಗಿ ಹಾಸ್ಪಿಟ್ಲು ಸುತ್ತಾಡಿದ್ದೀನಿ. ಹೆಲ್ತ್ ಅಪ್ಸೆಟ್ ಆದರೆ ಎಷ್ಟು ಕಷ್ಟ ಆಗುತ್ತಲ್ವ. ಬೆಳಗ್ಗೆನೆ ನನ್ನ ಗಂಡನ ಜೊತೆ ಹೊರಟು ನಮ್ಮ ಸಕಲೇಶ್ಪುರದ ಗೌರ್ಮೆಂಟ್ ಆಸ್ಪತ್ರೆಗೆ ಹೊರಟೆ. ಅಲ್ಲಿ ಫಸ್ಟೇ ಏನು ಜಾಸ್ತಿ ಜನ ಏನಿರಲಿಲ್ಲ, ಬಟ್ ನನಗೆ ಬೇಕಾಗಿರೋ ಡಾಕ್ಟರ್ ಇರಲಿಲ್ಲ, ಬೇರೆ ಡಾಕ್ಟರ್ ಇದ್ದರು. ಅವ್ರ ಹತ್ರನೇ ಚೆಕಪ್ ಮಾಡಿಸ್ಬಿಟ್ಟು ಏನು ಪ್ರಾಬ್ಲಮ್ ಅಂತ ತೋರಿಸ್ಕೊಂಡೆ. ಆದರೆ ಮಾರನೇ ದಿನ ಸಿಕ್ಕಾಪಟ್ಟೆ ರಶ್ ಇತ್ತು ಮಾತ್ರ. ನನಗಂತೂ ಸ್ಕ್ಯಾನಿಂಗು ಬ್ಲಡ್ ಟೆಸ್ಟು ಮಾಡಿಸಿ ಸುಸ್ತಾಗ್ಬಿಡ್ತು. ಹಣ ಮಾತ್ರ ನೀರು ಥರ ಖರ್ಚಾಯಿತು. ರಿಪೋರ್ಟ್ ನೋಡೇ ಸುಸ್ತಾಯಿತು ನನಗೆ ಮಾತ್ರ. ನನ್ನ ಸಕಲೇಶ್ಪುರದ ಟೋಲ್ಗೇಟ್ನಲ್ಲಿ ಹೊಸದೊಂದು ಸ್ಕ್ಯಾನಿಂಗ್ ಸೆಂಟರ್ ಶುರುವಾಗಿದೆ. ಇಲ್ಲಿರೋ ಡಾಕ್ಟ್ರ್ ಆಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಬರೋ ಜನರನ್ನು. ಇದು ಹೊಸದಾಗಿ ಆ್ಯಂಡ್ ಯುನೀಕ್ ಆಗಿದೆ, ತುಂಬಾ ನೀಟಾಗಿ ಕೂಡ ಇದೆ ಈ ಸ್ಕ್ಯಾನಿಂಗ್ ಸೆಂಟರ್. ಆಸ್ಪತ್ರೆ ಹೊರಗಡೆ ಅಂದರೆ ಮೇಯ್ನ್ ರೋಡ್ ಹತ್ರ ಬಸವಣ್ಣನ ಸ್ಟ್ಯಾಚು ಕೂಡ ಇದೆ. ಮುಂಚೆ ಎಲ್ಲ ಇದು ಏನೂ ಇರಲಿಲ್ಲ, ಈಗ ಬಸವಣ್ಣ, ಕೆಂಪೇಗೌಡ ಹಾಗೇನೆ ಗಂಗಾದೇವಿ ಸ್ಟ್ಯಾಚು ಎಲ್ಲ ಮಾಡಿಸಿದ್ರೆ ನಮ್ಮ ಸಕಲೇಶ್ಪುರ ಕೂಡ ಇಂಪ್ರೂವ್ ಆಗ್ತಾ ಇದೆ. ಹೈವೇ ಎಲ್ಲ ಆಗ್ತಿದೆ. ಹೈವೇ ನೆಪದಲ್ಲಿ ನಮ್ಮ ರೋಡ್ ಕೂಡ ಹಾಗೇನೆ ಹಾಳಾಗ್ತಾ ಇದೆ. ನಾನು ಆಸ್ಪತ್ರೆ ವಿಡಿಯೋ ಮಾಡೋದಕ್ಕೆ ಕಾರಣ ಇಷ್ಟೇ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಡಾಕ್ಟರ್ ಏನೋ ಚಂದ ಟ್ರೀಟ್ ಮಾಡ್ತಾರೆ, ಒಪ್ಕೋಬಹುದು. ಆದರೆ ಅವರನ್ನ ಎಷ್ಟು ಕಾಯಬೇಕು ಅಂತಂದರೆ ಕಾದು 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 ಕಾಲು ನೋವು, ಸೊಂಟ ನೋವು, ತಲೆ ಸುತ್ತು ಎಲ್ಲ ಬಂದುಬಿಡಬೇಕು. ಆ ಮಟ್ಟಕ್ಕೆ ಕಾಯ್ತಾ ನಿಲ್ಲಬೇಕಾಗುತ್ತೆ. ಜನ ಅಂತೂ ಡಾಕ್ಟರಿಗೆ ಕಾದು ಕಾದು ಸುಸ್ತಾಗ್ತಾರೆ. ಬೆಳಿಗ್ಗೆ ಎಂಟು ಗಂಟೆಯಿಂದನೇ ಟೋಕನ್ ತಗೊಂಡು ಕಾದು, ಆಮೇಲೆ ಡಾಕ್ಟರ್ಗೂ ಕಾದು ಕಾದು ಸುಸ್ತಾಗ್ತಾರೆ. ಆದರೆ ಅನಿವಾರ್ಯ, ಆರೋಗ್ಯಕ್ಕೋಸ್ಕರ ಕೆಲವೊಂದ್ಸಲ ರಿಸ್ಕ್ ತಗೊಳ್ಳೇಬೇಕು. ಸೊ ನನಗೂ ಕೂಡ ನಿಂತು ನಿಂತು ಸಾಕಾಯಿತು.